ನಮಸ್ತೆ friends, welcome to my channel. ಇದೊಂದು ಸ್ಪೆಷಲ್ ವಿಡಿಯೋ ಫ್ರೆಂಡ್ಸ್. ಬ್ಯಾಂಗ್ಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದರು ಫ್ರೆಂಡ್ಸ್, ಎಕ್ಸಿಬಿಷನ್ ಫಂಕ್ಷನ್ಸು. ಅದಕ್ಕೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಬಂದು ಓಪನಿಂಗ್ ಎಲ್ಲ ಇತ್ತು ಅಲ್ಲಿ. ಆ ಫಂಕ್ಷನ್ಸ್ಗೆ ಯೂಟ್ಯೂಬರ್ಸ್ನು ಇನ್ವೈಟ್ ಮಾಡಿದರು. ಹಾಗಾಗಿ ಫಸ್ಟ್ ಟೈಮ್ ನಾನು ಈ ರೀತಿ ಒಂದು ಫಂಕ್ಷನ್ನ ಅಟೆಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿನ ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿತ್ತು. ನೋಡಿ, ಎಂಟ್ರೆನ್ಸಲ್ಲೇ ಗಣೇಶಗೆ ಈ ರೀತಿ ಪೂಜೆ ಮಾಡಿದರು. ಅದು ಒಂದು ಕ್ಲಿಪ್ಪು ತೊಗೊಂಡಿದ್ದೀನಿ ನಾನು. ಫಂಕ್ಷನ್ಗೆ ಫಸ್ಟಲ್ಲಿ ದೇವರಿಗೆ ದೀಪ ಬೆಳಗಿ ಫಂಕ್ಷನ್ಸು ಸ್ಟಾರ್ಟ್ ಮಾಡಿದ್ರು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನು ಯಾವ ರೀತಿ ವೀಡಿಯೋ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಈ ಫಂಕ್ಷನ್ಗೆ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ನಂದಿನಿ ಅಮ್ಮ ಅವರು ಬಂದಿದ್ದರು. ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್.
ನಮಸ್ತೆ.
ಹಿಂಗೂ ಹಾಕ್ಬೋದು ಲಾಂಗ್ ವಿಡಿಯೋಗೆ, ಬಟ್ ಚೆನ್ನಾಗಿ ಬರಲ್ಲ.
ನಮಸ್ಕಾರ ಅಮ್ಮ.
ನಂದು ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಇರುವಂಥ ಚಾನಲ್ ಇದೆ, Suvarna fashions ಅಂತ ಹೇಳ್ಬಿಟ್ಟು.
ಬರಲ್ಲ ಅದು ತುಂಬಾ ನಾವು.
ಜೋರಾಗಿ ಹೇಳು.
ನಿಮ್ಮನ್ನ ಇವತ್ತು ನೋಡಿ ತುಂಬಾ ಖುಷಿ ಆಯ್ತು ಅಮ್ಮ.
ನನಗೂ ಅಷ್ಟೇಪ್ಪ, ಎಲ್ರೂ ನೋಡಿ ತುಂಬ ಖುಷಿ ಆಗೋಯ್ತು ನನಗೆ.
ನನ್ನ ಚಾನಲ್ ಬಗ್ಗೆ ನೀವೇನಾದ್ರು ಒಂದೆರಡು ಮಾತು ಹೇಳ್ತೀರಾ? ಹೇಳಿ ಅಮ್ಮ.
ನೋಡಿ, ಇವರು ಸುವರ್ಣ ಫ್ಯಾಷನ್ ಅಂತ ಚಾನಲ್ ಓಪನ್ ಮಾಡಿದ್ದಾರೆ.
ಸೊ ಇವತ್ತೆಲ್ಲರೂ ಇಲ್ಲಿ ಸೇರಿದ್ದೀವಿ, ಒಂದು ಇವೆಂಟ್ ಇದೆ.
ದಯವಿಟ್ಟು ಇವ್ರ ಚಾನಲಲ್ಲಿ ನಿಮಗೆ ಬ್ಲೌಸ್ ಡಿಸೈನ್ಗಳಾಗಲಿ, ಕುಚ್ಚಿಂದಾಗಲಿ, ಎಂಬ್ರಾಯ್ಡಿಂಗ್, ಪ್ರತಿಯೊಂದು ಟೈಲರಿಂಗ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು. ಇವ್ರಿಗೂ ಚಾನಲ್ ಎಸ್, ಇವ್ರಿಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದಯವಿಟ್ಟು ನೋಡಿ. ಮನೇಲಿ ಕೂತ್ಕೊಂಡು ಹೆಣ್ಮಕ್ಳು ಏನಾದರೂ ಒಂದು ದುಡಿಬೇಕು ಅನ್ನೋರು ಒಂದು 10,000 ರೂಪಾಯಿ ಮಿಷಿನ್ ತೊಗೊಂಡು, 5-10 ಸಾವಿರ ರೂಪಾಯಿಗೆಲ್ಲ ಮಿಷಿನ್ ಸಿಗುತ್ತೆ ಇವಾಗ.
ಯಾರು ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ, ಓಕೆನಾ? ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಇರಿ. Thank you. ಅಲ್ಲೇ ಕಟ್ ಮಾಡಬೇಕು, ಹಂಗೆ ಎತ್ಕೊ ಬರ್ಬಾರ್ದು.
ಯಾಕಂದರೆ ನಾನು 20 ವರ್ಷದಿಂದ ಅದೇ ಕೆಲಸ ಮಾಡಿಕೊಂಡೇ ಬಂದಿದ್ದು.
ಬಿಡಿ.
ಆ ಮಿಷಿನ್ ಇನ್ನೂ ನನ್ನ ಹತ್ರ ಇದೆ. ತುಂಬ ನಮ್ಮ ಕೈ ಹಿಡಿಯುತ್ತೆ. ಒಬ್ರ ಹತ್ರ ಕೈ ಚಾಚದೆ ನಮ್ಮ ಜೀವನ ನಾವು ಮಾಡ್ಬೋದು ಅನ್ನೋದಕ್ಕೆ ಸುವರ್ಣ ಕೆಲಸ ಮಾಡ್ತಾ, ಟೈಲರಿಂಗ್ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ.
ಎಡಿಟ್ ಮಾಡಕ್ ಟೈಮ್ ತಗೋಬಾರ್ದು, ಅಲ್ಲಿಂದ ಅಲ್ಲಿಗೆ ಮಾಡ್ಕೊಂಡ್ಬಿಡ್ಬೇಕು, ತಲೆನೋವು.
ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಅವ್ರ ವೀಡಿಯೋಗಳು ನೋಡಿ, ನಿಮ್ಗೆ ಏನಾದರೂ ಒಂದು ಐಡಿಯಾ ಸಿಗ್ಬೋದು. ಕುಚ್ಚು ಹೇಗೆ ಹಾಕ್ಬೋದು, ಕಟಿಂಗ್ ಹೇಗೆ ಮಾಡ್ಬೋದು, ಬ್ಲೌಸ್ ಹೇಗೆ ಹೊಲಿಯೋದು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್ ನೋಡಿ, ಇವರೆಲ್ಲ ನಿಮಗೆ ಗೊತ್ತಿರ್ತಾರೆ. ಬೆಣ್ಣೆ ಕೃಷ್ಣ ವ್ಲಾಗ್ಸಲ್ಲಿ ನಂದಿನಿ ಅಮ್ಮ ಅಂತ ಇದ್ದಾರಲ್ವ, ಅವರೆಲ್ಲ ಸ್ವಲ್ಪ ದೊಡ್ಡ you tubers. ಅವರು ಒಂದು 3 ಚಾನಲ್ ಇಟ್ಕೊಂಡು ಅವರು ಚಾನಲ್ ರನ್ ಮಾಡ್ತಿದ್ದಾರೆ. ಅವ್ರ ಪರಿಚಯ ಎಲ್ಲ ಆಯಿತು. ಈ ಫಂಕ್ಷನ್ಸ್ಗೆಲ್ಲ ಅವ್ರು ಬಂದಿದ್ದರು. ಅವ್ರು ಮತ್ತು ಗೇಮ್ಸ್ ಎಲ್ಲ ಕಂಡಕ್ಟ್ ಮಾಡಿದರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್. ಈ ಗೇಮ್ಸು ನೋಡಿ, ನಾನು ಪಾರ್ಟಿಸಿಪೇಟ್ ಮಾಡ್ತಿರೋದು. ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಕ್ಲಿಪ್ಸು ಹಾಕುವಂಥದ್ದು ಕವರ್ಗೆ, ಯಾರು ಬೇಗ ಬೇಗ ಹಾಕ್ತಾರೆ ಅಂತೇಳ್ಬಿಟ್ಟು ಕಾಂಪಿಟೇಷನ್ ಇಟ್ಟಿದ್ದರು. ಟೈಮಿಂಗ್ಸ್ ಎಲ್ಲ ನಾನು ಬರ್ಕೊಳ್ತಿದ್ದೆ. ಈಗ ನನ್ನ ಸರದಿ ಬಂದಿದ್ದರಿಂದ ನಾನು ಆಡ್ತಿದ್ದೀನಿ, ಬೇರೆಯವ್ರು ಬರೀತಿದ್ದಾರೆ ಈಗ ಆ ಕಡೆ ಸೈಡ್ಗಲ್ಲಿ. ನಾನು ಬೇಗ ಬೇಗನೆ ಹಾಕ್ತಿದ್ದೀನಿ. ಆದರೆ ಇದರಲ್ಲಿ ವಿನ್ ಆಗಿದ್ದು ಬಂದು 40 ಸೆಕೆಂಡ್ಸ್ಗೆ ಮಾಡಿದವರು ವಿನ್ ಆದರು. ನಾನು 44 ಸೆಕೆಂಡ್ಸಲ್ಲಿ ಹಾಕಿದ್ದೆ. 4 ಸೆಕೆಂಡ್ಸು ಸ್ವಲ್ಪ ಜಾಸ್ತಿ ಆಯಿತು ನಂದು. ಇನ್ನು ಸ್ವಲ್ಪ ಸ್ಪೀಡಾಗಿ ಹಾಕಬೇಕಿತ್ತು ನಾನು. ನೋಡಿ, ಹಾಕ್ತಿದ್ದೀನಿ, ಆದ್ರೂ ಒಂದೊಂದು ಬೇಗ ಓಪನ್ ಆಗ್ತಿರಲಿಲ್ಲ.
ಅದು ಎಕ್ಸ್ಪೀರಿಯೆನ್ಸ್ ಇರೋರು ಬೇಗ ಬೇಗ ಹಾಕ್ತಾರೆ, ಆ ಥರ ಕ್ಲಿಪ್ಸು ಯೂಸ್ ಮಾಡಿರೋರು ಬೇಗ ಬೇಗ ಹಾಕ್ತಾರೆ. ನಾನು ಫಸ್ಟ್ ಟೈಮ್ ಆ ಥರ ಕ್ಲಿಪ್ಸ್ನ ಹಾಕ್ತಾಯಿದ್ದಿದ್ದು, ಅದಕ್ಕೋಸ್ಕರ ನನಗೆ ನೋಡಿ ಕಂಪ್ಲೀಟ್ ಮಾಡಿದೆ. ಆದರೆ 4 ಸೆಕೆಂಡ್ಸು ಸ್ವಲ್ಪ ಲೇಟ್ ಆಯಿತು. ತುಂಬ ಜನ ಈ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿದರು ಫ್ರೆಂಡ್ಸ್. ಮತ್ತು ಅರ್ಚನಾ ಅನ್ನೋರು ವಿನ್ ಆದರು. ಇದರಲ್ಲಿ ಇಬ್ಬರು ಇದ್ದರು, ಅರ್ಚನಾ ಮತ್ತು ಶೈಲು ಅನ್ನೋರು ಇಬ್ಬರು ಒಂದೇ ಸೇಮ್ ಟೈಮಿಗೆ ಹಾಕಿದ್ರು. ಹಾಗಾಗಿ ಮತ್ತು ಅವರಿಬ್ಬರದ್ದು ಹಾಕ್ಸ್ಬೇಕು ಅಂತ ಲಾಸ್ಟಲ್ಲಿ ಅಂತ ಹೇಳ್ತಿದ್ರು. ಕೊನೆಗೆ ಏನು ಮಾಡಿದ್ರು ಗೊತ್ತಿಲ್ಲ, ನಾನು ಕೊನೆ ತನಕ ಇರಲಿಲ್ಲ. ನೋಡಿ, ಈಗ ಬಾಟ್ಲ್ ನಿಲ್ಲಿಸೋ ಅಂಥದ್ದು ಗೇಮ್ ಇಟ್ಟಿದ್ದಾರೆ. ಇದಕ್ಕೆ ಮತ್ತೆ 4-5 ಜನನ ಕರ್ಕೊಂಡು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ರು. ಅದರಲ್ಲೂ ನಾನು ಇದ್ದೀನಿ. ಇದರಲ್ಲೂ ನಾನು ವಿನ್ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಅದು ನನಗೆ ಅದು ಪ್ರಾಕ್ಟೀಸ್ ಇರಲಿಲ್ಲ ಬಾಟ್ಲ ಥರ ಹಾಕೋದು. ನನ್ನ ಮಗ ಡೈಲಿ ಇದು ಆಡ್ತಿರ್ತಾನೆ, ಅವನು ಒಂದೇ ಸಲಕ್ಕೆ ನಿಲ್ಲಿಸ್ತಾನೆ. ಆದರೆ ನನಗಿದು ಬರಲ್ಲ. ಮಾಡ್ತಿದ್ದೀನಿ, ಆದ್ರೂ ನನಗಿಂತ ಬೇಗ ಬೇರೆಯವ್ರು ನಿಲ್ಲಿಸ್ಬಿಟ್ರು. ಈ ಗೇಮಲ್ಲಿ ನಾನು ಆಡ್ತಾ ಇರಬೇಕಾದ್ರೇ ನಂದಿನಿ ಅಮ್ಮ ಅವರು ಈ ಲಾಸ್ಟಲ್ಲಿ ಆಡ್ತಿದ್ದಾರೆ. ಇವಾಗ ಇದು ಟ್ರಯಲ್ ಮಾಡ್ತಾಯಿದ್ವಿ ಫಸ್ಟು. ನೋಡಿ, ಅವರು ಬಂದರು ಈಗ, ನಂದಿನಿ ಅಮ್ಮನೂ ಬಂದರು. 5 ಜನ ನಿಂತ್ಕೊಂಡು ಹಾಕೋದಕ್ಕೆ ಹೇಳ್ತಾಯಿದ್ರು. ಟ್ರಯಲ್ ಮಾಡ್ಕೊಳ್ಳಿ ಅಂತ ಒಂದು 2 ಮಿನಿಟ್ಸ್ ಅಷ್ಟು ಬಿಟ್ಟಿದ್ದರು. ಹಾಗಾಗಿ ನಾನು ಟ್ರಯಲ್ ಮಾಡ್ತಿದ್ದೆ. ಈಗ ಗೇಮ್ ಸ್ಟಾರ್ಟ್ ಆಗ್ತಿದೆ. ಈಗ ಟೈಮೆಲ್ಲ ಸೆಟ್ ಮಾಡ್ತಿದ್ದಾರೆ. ವಿನ್ ಆಗಿದ್ದು ಈ ಕಡೆ ಬ್ಲೂ ಡ್ರೆಸ್ ಇದ್ದಾರಲ್ವ ಅವರೊಬ್ಬರು ಮತ್ತು ಇನ್ನೊಬ್ಬರು, ಇಬ್ಬರೂ ಒಂದೇ ಸೇಮ್ ಟೈಮ್ಗೆ ನಿಲ್ಲಿಸಿದ್ರು. ನಂದಿನಿ ಅಮ್ಮ ಅವರು ಇಲ್ಲ ನಾನೇ ವಿನ್ ಆದೆ, ನಾನೇ ವಿನ್ ಆದೆ ಅಂತ ತಮಾಷೆ ಮಾಡ್ತಿದ್ರು. ಇದೆಲ್ಲ ಸ್ವಲ್ಪ ಎಂಟರ್ಟೈನ್ಮೆಂಟು ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನೂ ತುಂಬಾ ಗೇಮ್ಸ್ ಇತ್ತು. ತುಂಬ ಈಗ ಗೇಮ್ ಸ್ಟಾರ್ಟ್ ಆಗಿದೆ ನೋಡಿ, ಈಗ ಎಲ್ಲರೂ ಹಾಕ್ತಿದ್ದಾರೆ. ನಾನು ಟ್ರೈ ಮಾಡ್ತಿದ್ದೀನಿ. ಅದು ಟೇಬಲ್ ಮೇಲೆ ನೀರು ತುಂಬಾ ಜಾಸ್ತಿ ಇದ್ದರೆ ನಿಲ್ಲಲ್ಲ ಅಂತೆಲ್ಲ ಹೇಳ್ತಿದ್ರು. ಆದರೆ ನಾನೇನು ನೀರು ಚೆಕ್ ಮಾಡ್ಕೊಂಡಿಲ್ಲ ಎಷ್ಟಿತ್ತು ಏನು ಅಂತನೂ. ಅವ್ರು ಕೊಟ್ಟಿದ್ದ ಬಾಟ್ಲನ್ನ ತೊಗೊಂಡು ಹಾಕಕ್ಕೆ ಟ್ರೈ ಮಾಡಿದ್ದೀನಿ ನಾನು. ನೋಡಿ, ನಂದಿನಿ ಅಮ್ಮ ಅವರು ವೀಡಿಯೋಸ್ ಮಾಡ್ತಿದ್ದಾರೆ. ಇಲ್ಲಿ ವೀಡಿಯೋಸ್ ಮಾಡ್ತಿದ್ರು ಅವರು. ಅವರಂತೂ ಅಲ್ಲೇ ವೀಡಿಯೋ ಮಾಡಿ ಅಲ್ಲೇ ಅಪ್ಲೋಡ್ ಮಾಡ್ತಿದ್ರು. ಮತ್ತು ತುಂಬ ಜನ you tubers ಇದ್ದರು ನೋಡಿ. ಅದು ಎಂಟ್ರೆನ್ಸಲ್ಲಿ ಇದು ಒಂದು ಕ್ಲಿಪ್ ತಗೊಂಡಿದ್ದೀನಿ. ಎಂಟ್ರೆನ್ಸಲ್ಲಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದು ಒಳಗಡೆ ಎಲ್ಲ ಒಂದು ತುಂಬ ಟೈಮ್ ಜಾಸ್ತಿ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಒಳಗಡೆ ಎಲ್ಲ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಮತ್ತು ಕುಕ್ಕಿಂಗ್ ವ್ಲಾಗ್ಸವರು ತುಂಬ ಜನ ಬಂದಿದ್ದರು ಫ್ರೆಂಡ್ಸ್. ಕುಕ್ಕಿಂಗ್ ವ್ಲಾಗ್ಸವರು ಜಾಸ್ತಿ ಜನ you tubers ಇದ್ದರು. ಇದೊಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. Thanks for watching my video friends. Bye friends. Jai Shriram.